ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಅಂದದ ಬೆನ್ನು ಬೇಕು ಅನ್ನೋರಿಗೆ ಎಲ್ಲಿದೆ ಒಂದು ಸಿಂಪಲ್ ಟಿಪ್ಸ್. ಆ ಟಿಪ್ಸ್ ಯಾವುದು ಬನ್ನಿ ನೋಡ್ಕೊಂಬರೋಣ.
ಎಳ್ಳು-ತೊಗರಿ ಹಚ್ಚಿ ಬೆನ್ನನ್ನ ಬಿಳುಪಾಗಿಸಿ. ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಎಳ್ಳು ಎರಡು ಟೇಬಲ್ ಚಮಚ, ನೆನೆಸಿದ ತೊಗರಿಬೇಳೆ ಎರಡು ಟೇಬಲ್ ಚಮಚ, ನೆನೆಸಿದ ಉದ್ದಿನಬೇಳೆ ಒಂದು ಟೇಬಲ್ ಚಮಚ, ಮೊಸರು ನಾಲ್ಕು ಟೇಬಲ್ ಚಮಚ, ಗೋಧಿ ಹಿಟ್ಟು ಎರಡು ಟೇಬಲ್ ಚಮಚ, ಸಕ್ಕರೆ ಒಂದು ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲು ಒಂದು ಮಿಕ್ಸಿ ಜಾರ್ನಲ್ಲಿ ಎರಡು ಟೇಬಲ್ ಚಮಚ ನೆನೆಸಿದ ಎಳ್ಳು, ಎರಡು ಟೇಬಲ್ ಚಮಚ ನೆನೆಸಿದ ತೊಗರಿಬೇಳೆ, ಒಂದು ಟೇಬಲ್ ಚಮಚ ನೆನೆಸಿದ ಉದ್ದಿನಬೇಳೆ ಹಾಗೂ ಎರಡು ಟೇಬಲ್ ಚಮಚ ಮೊಸರು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ scrub ಮಿಶ್ರಣ ರೆಡಿ. ಅದಾದ ಮೇಲೆ ನೀವು ಇನ್ನೊಂದು ಬೌಲ್ನಲ್ಲಿ ಎರಡು ಟೇಬಲ್ ಚಮಚ ಗೋಧಿ ಹಿಟ್ಟು, ಎರಡು ಟೇಬಲ್ ಚಮಚ ಮೊಸರು ಹಾಗೂ ಒಂದು ಟೇಬಲ್ ಚಮಚ ಸಕ್ಕರೆ ಹಾಕಿಕೊಂಡು ಚೆನ್ನಾಗಿ ಕಲಸಿಕೊಂಡು ಪ್ಯಾಕ್ ರೆಡಿ ಮಾಡ್ಕೊಳ್ಳಿ. scrub ಹಾಗೂ ಪ್ಯಾಕ್ ಮಿಶ್ರಣ ರೆಡಿಯಾದ ನಂತರ ನೀವು ಬೆನ್ನನ್ನ ತಣ್ಣೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ನೀವು ನಿಮ್ಮ ಬೆನ್ನಿನ ಚರ್ಮವನ್ನ ಅಲಕ್ಷ್ಯ ಮಾಡದೆ ದೈನಂದಿನ ಸ್ನಾನ ಪದ್ಧತಿಯಲ್ಲಿ ಬೆನ್ನನ್ನು ಸ್ವಲ್ಪ ಕಾಳಜಿ ಮಾಡಿ ಕ್ಲೀನ್ ಹಾಗೂ ಮಾಯಿಶ್ಚರೈಸ್ ಮಾಡಿಕೊಳ್ಳೋದ್ರಿಂದ ಮುಂದಾಗಬಹುದಾದ ಸುಕ್ಕಿನ ಹಾಗೂ ಚರ್ಮದ ಬಿರುಕಿನ ಸಮಸ್ಯೆಗಳು ಇಲ್ಲವಾಗತ್ತೆ. ಬೆನ್ನನ್ನ ಡ್ರೈ ಮಾಡಿಕೊಂಡ ನಂತರ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಎಳ್ಳಿನ scrub ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಬೆನ್ನನ್ನ ನಯವಾಗಿ scrub ಮಾಡಿಕೊಳ್ಳಿ. scrub ಗೆ ಬಳಸಲಾದ ತೊಗರಿಬೇಳೆಯಲ್ಲಿ ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ ಹಾಗೂ ವಿಟಮಿನ್ ಬಿ ಯ ಅಂಶಗಳಿದ್ದು ಇದು ನಿಮ್ಮ ಚರ್ಮವನ್ನ ಎಲ್ಲಾ ವಿಧವಾದ ಹೊರಗಿನ ಡ್ಯಾಮೇಜ್ನಿಂದ ಕಾಪಾಡುತ್ತೆ. ತಕ್ಷಣ ಚರ್ಮವನ್ನ ಮಾಯಿಶ್ಚರೈಸ್ ಮಾಡುವುದಲ್ಲದೆ ಚರ್ಮಕ್ಕೆ ಹೊಸ ಕಾಂತಿ ಕೊಡುತ್ತೆ. ಎಳ್ಳಿನಲ್ಲಿರುವ ಕಾಪರ್, ಜಿಂಕ್ ಹಾಗೂ ಥಯಾಮಿಸ್ನ ಅಂಶ ನಿಮ್ಮ ಬೆನ್ನನ್ನ ಬ್ರೈಟನ್ ಹಾಗೂ ಲೈಟನ್ ಮಾಡುತ್ತೆ. scrub ನ ನಂತರ ನೀವು ಸ್ವಲ್ಪ ಹೊತ್ತು ಬೆನ್ನಿಗೆ ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ಚರ್ಮ ಇನ್ನಷ್ಟು ತೆರೆದುಕೊಳ್ಳುತ್ತೆ. ಹಾಗಾಗಿ ಆನಂತರ ನೀವು ಹಾಕುವ ಪ್ಯಾಕ್ನ ರಿಸಲ್ಟ್ ಇನ್ನಷ್ಟು ಜಾಸ್ತಿಯಾಗಿ ಚರ್ಮ ಇನ್ನಷ್ಟು ನಳನಳಿಸುತ್ತೆ. ಸ್ಟೀಮ್ನ ನಂತರ ನೀವು ಬೆನ್ನನ್ನ ಮತ್ತೆ ಸ್ವಲ್ಪ ಹೊತ್ತು scrub ಮಾಡಿಕೊಳ್ಳಿ. ಸ್ಟೀಮ್ನ ನಂತರದ scrub ನಿಂದ ನಿಮ್ಮ ಬೆನ್ನಿನ ಮೇಲಿನ ಡೆಡ್ skin ನಿವಾರಣೆ ಸುಲಭವಾಗಿ ನಿಮ್ಮ ಬೆನ್ನಿನಲ್ಲಿ ಹೊಸ ಚರ್ಮದ ಬೆಳವಣಿಗೆಯಾಗಲು ಸಾಧ್ಯವಾಗುತ್ತೆ. ಒಂದೈದು ನಿಮಿಷ scrub ಮಾಡಿದ ನಂತರ ನೀವು ಬೆಚ್ಚಗಿನ ನೀರಿನಿಂದ ಬೆನ್ನನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಆ ನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಗೋಧಿ ಹಿಟ್ಟು ಹಾಗೂ ಸಕ್ಕರೆಯ ಪ್ಯಾಕ್ ಮಿಶ್ರಣವನ್ನ ಬ್ರಷ್ನಿಂದ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಪ್ಯಾಕ್ ಅನ್ನ ಒಣಗಲು ಬಿಡಿ. ಗೋಧಿ ಹಿಟ್ಟಿನಲ್ಲಿ vitamin B one, B twelve, B three ಹಾಗೂ ವಿಟಮಿನ್ ಇ ಇದ್ದು ಇದು ನಿಮ್ಮ ಬೆನ್ನಿನ ಚರ್ಮವನ್ನ ಬಿಳುಪಾಗಿಸಿ ರೇಡಿಯಂಟ್ ಲುಕ್ ಕೊಡುತ್ತೆ. ಇನ್ನು ಸಕ್ಕರೆ ಒಂದು ನ್ಯಾಚುರಲ್ ಎಕ್ಸ್ಫೋಲಿಯೇಟರ್. ಇದರಲ್ಲಿರುವ ಗ್ಲೈಕೋಲಿಕ್ ಆಸಿಡ್ ನಿಮ್ಮ ತ್ವಚೆಯನ್ನ ಮಾಯಿಶ್ಚರೈಸ್ ಮಾಡಿ ನಿಮಗೆ ಇನ್ಸ್ಟಂಟ್ ಯಂಗ್ ಲುಕ್ ಕೊಡುತ್ತೆ.
ಚರ್ಮದ ಸುಕ್ಕುಗಳಿಗೆ ಸಕ್ಕರೆ ಒಂದು ಪರಿಣಾಮಕಾರಿ ಪರಿಹಾರ. ಕೆಲವೊಬ್ಬ ಮಹಿಳೆಯರಲ್ಲಿ ಹಾರ್ಮೋನ್ ವ್ಯತ್ಯಾಸದಿಂದಲೂ ಕೂಡ ಬೆನ್ನು ಹಾಗೂ ಕತ್ತಿನ ಹಿಂಭಾಗದ ಚರ್ಮ ಕಪ್ಪಾಗಬಹುದು. ಇದಕ್ಕಾಗಿ ಹೆಚ್ಚಿನ ತಲೆಕೆಡಿಸಿಕೊಳ್ಳದೆ ಸರಳ, ಸುಲಭ ಹಾಗೂ ಆರೋಗ್ಯಕರ ವಿಧಾನಗಳಿಂದ ನಿಮ್ಮ ಸೌಂದರ್ಯದ ಕಾಳಜಿ ಮಾಡಬಹುದು. ಪ್ಯಾಕ್ ಒಣಗಲು ಇಪ್ಪತ್ತು ನಿಮಿಷ ಬೇಕಾಗಬಹುದು. ಪ್ಯಾಕ್ ಒಣಗಿದ ನಂತರ ನೀವು ಬೆನ್ನನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡಿಕೊಳ್ಳಿ. ನಿಮ್ಮ ಬೆನ್ನು ಬಿಳುಪಾಗಿ ಇನ್ನಷ್ಟು ಆಕರ್ಷಕವಾಗಿರುವುದು ನಿಮ್ಮ ಗಮನಕ್ಕೆ ಬರುತ್ತೆ. ಬೆನ್ನನ್ನ ನೀರಿನಿಂದ ಕ್ಲೀನ್ ಮಾಡಿಕೊಂಡ ನಂತರ ನೀವು ಟಿಶ್ಯೂ ಪೇಪರ್ನಿಂದ ಒರೆಸಿ ಡ್ರೈ ಮಾಡಿಕೊಳ್ಳಿ. ನಿಮ್ಮ ಬೆನ್ನು ಸುಂದರವಾಗಿ ಕಂಗೊಳಿಸುವುದು ನಿಮಗೆ ಖಂಡಿತ ಖುಷಿ ಕೊಡುತ್ತೆ. ಮೊದಲು ಒಂದು ಮಿಕ್ಸಿ ಜಾರ್ನಲ್ಲಿ ಎರಡು ಟೇಬಲ್ ಚಮಚ ನೆನೆಸಿದ ಎಳ್ಳು, ಎರಡು ಟೇಬಲ್ ಚಮಚ ನೆನೆಸಿದ ತೊಗರಿಬೇಳೆ, ಒಂದು ಟೇಬಲ್ ಚಮಚ ನೆನೆಸಿದ ಉದ್ದಿನ ಬೇಳೆ ಹಾಗೂ ಎರಡು ಟೇಬಲ್ ಚಮಚ ಮೊಸರು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ scrub ಮಿಶ್ರಣ ರೆಡಿ. ಅದಾದ ಮೇಲೆ ನೀವು ಇನ್ನೊಂದು ಬೌಲ್ನಲ್ಲಿ ಎರಡು ಟೇಬಲ್ ಚಮಚ ಗೋಧಿ ಹಿಟ್ಟು, ಎರಡು ಟೇಬಲ್ ಚಮಚ ಮೊಸರು ಹಾಗೂ ಒಂದು ಟೇಬಲ್ ಚಮಚ ಸಕ್ಕರೆ ಹಾಕೊಂಡು ಚೆನ್ನಾಗಿ ಕಲಸ್ಕೊಂಡು ಪ್ಯಾಕ್ ರೆಡಿ ಮಾಡ್ಕೊಳ್ಳಿ. scrub ಹಾಗೂ ಪ್ಯಾಕ್ ಮಿಶ್ರಣ ರೆಡಿಯಾದ ನಂತರ ನೀವು ಬೆನ್ನನ್ನ ತಣ್ಣೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಬೆನ್ನನ್ನು ಡ್ರೈ ಮಾಡಿಕೊಂಡ ನಂತರ ನೀವು ಈಗಾಗಲೇ ರೆಡಿ ಮಾಡ್ಕೊಂಡಿರೋ ಎಳ್ಳಿನ scrub ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಬೆನ್ನಿಗೆ ಹಚ್ಕೊಂಡು ಬೆನ್ನನ್ನು ನಯವಾಗಿ scrub ಮಾಡ್ಕೊಳ್ಳಿ. ಸ್ಕ್ರಬ್ನ ನಂತರ ನೀವು ಸ್ವಲ್ಪ ಹೊತ್ತು ಬೆನ್ನಿಗೆ ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ಚರ್ಮ ಇನ್ನಷ್ಟು ತೆರೆದುಕೊಳ್ಳುತ್ತೆ. ಹಾಗಾಗಿ ಆ ನಂತರ ನೀವು ಹಾಕುವ ಪ್ಯಾಕ್ನ ರಿಸಲ್ಟ್ ಇನ್ನಷ್ಟು ಜಾಸ್ತಿಯಾಗಿ ಚರ್ಮ ಇನ್ನಷ್ಟು ನಳನಳಿಸುತ್ತೆ. ಸ್ಟೀಮ್ ನಂತರ ನೀವು ಬೆನ್ನನ್ನ ಮತ್ತೆ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳಿ. ಸ್ಟೀಮ್ ನಂತರದ ಸ್ಕ್ರಬ್ನಿಂದ ನಿಮ್ಮ ಬೆನ್ನಿನ ಮೇಲಿನ ಡೆಡ್ skin ನಿವಾರಣೆ ಸುಲಭವಾಗಿ ನಿಮ್ಮ ಬೆನ್ನಿನಲ್ಲಿ ಹೊಸ ಚರ್ಮದ ಬೆಳವಣಿಗೆಯಾಗಲು ಸಾಧ್ಯವಾಗುತ್ತೆ. ಒಂದೈದು ನಿಮಿಷ scrub ಮಾಡಿದ ನಂತರ ನೀವು ಬೆಚ್ಚಗಿನ ನೀರಿನಿಂದ ಬೆನ್ನನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಆನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಕೊಂಡಿರುವ ಗೋಧಿ ಹಿಟ್ಟು ಹಾಗೂ ಸಕ್ಕರೆಯ ಪ್ಯಾಕ್ ಮಿಶ್ರಣವನ್ನ ಬ್ರಷ್ನಿಂದ ನಿಮ್ಮ ಬೆನ್ನಿಗೆ ಹಚ್ಕೊಂಡು ಸ್ವಲ್ಪ ಹೊತ್ತು ಪ್ಯಾಕ್ ಅನ್ನ ಒಣಗಲು ಬಿಡಿ. ಕೆಲವೊಬ್ಬ ಮಹಿಳೆಯರಲ್ಲಿ ಹಾರ್ಮೋನ್ ವ್ಯತ್ಯಾಸದಿಂದಲೂ ಕೂಡ ಬೆನ್ನು ಹಾಗೂ ಕತ್ತಿನ ಹಿಂಭಾಗದ ಚರ್ಮ ಕಪ್ಪಾಗಬಹುದು. ಇದಕ್ಕಾಗಿ ಹೆಚ್ಚಿನ ವಿಧಾನಗಳಿಂದ ನಿಮ್ಮ ಸೌಂದರ್ಯದ ಕಾಳಜಿ ಮಾಡಬಹುದು. ಬೆನ್ನು ಹಾಗೂ ಕತ್ತಿನ ಕಾಳಜಿಗಾಗಿ ನೀವು ಹೆಚ್ಚಿನ ಖರ್ಚಿಲ್ಲದೆ ಹೀಗೆ ಅಡುಗೆ ಮನೆಯಲ್ಲಿರುವ ಸಾಮಗ್ರಿಗಳಿಂದಲೇ ಹೀಗೆ ಪ್ಯಾಕ್ ತಯಾರಿಸಿಕೊಳ್ಳಬಹುದು. ಮಾತ್ರವಲ್ಲ ಒಳ್ಳೆ ರಿಸಲ್ಟ್ ಕಾಣಬಹುದು. ಪ್ಯಾಕ್ ಒಣಗಲು ಇಪ್ಪತ್ತು ನಿಮಿಷ ಬೇಕಾಗಬಹುದು. ಪ್ಯಾಕ್ ಒಣಗಿದ ನಂತರ ನೀವು ನಿಮ್ಮ ಬೆನ್ನನ್ನ ಹದವಾದ ಬಿಸಿನೀರಿಂದ ಕ್ಲೀನ್ ಮಾಡ್ಕೊಳ್ಳಿ. ನಿಮ್ಮ ಬೆನ್ನು ಬಿಳುಪಾಗಿ ಇನ್ನಷ್ಟು ಆಕರ್ಷಕವಾಗಿರೋದು ನಿಮ್ಮ ಗಮನಕ್ಕೆ ಬರುತ್ತೆ. ಬೆನ್ನನ್ನ ನೀರಿನಿಂದ ಕ್ಲೀನ್ ಮಾಡಿಕೊಂಡ ನಂತರ ನೀವು ಟಿಶ್ಯೂ ಪೇಪರ್ನಿಂದ ಒರೆಸಿ ಡ್ರೈ ಮಾಡ್ಕೊಳ್ಳಿ. ನಿಮ್ಮ ಬೆನ್ನು ಸುಂದರವಾಗಿ ಕಂಗೊಳಿಸುವುದು ನಿಮಗೆ ಖಂಡಿತ ಖುಷಿ ಕೊಡುತ್ತೆ.
ನೋಡಿದ್ರಲ್ಲ ಬೆನ್ನಿನ ಆರೈಕೆಗೆ ಏನ್ ಮಾಡ್ಬೇಕಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.